ನಾನ್ ಕೇಳ್ದಾಗೆಲ್ಲ ಕರೆಕ್ಟಾಗಿ ಎಲ್ಲ ಆಯ್ತು, ಇವತ್ತದೆಲ್ಲ ಆಯ್ತು, ನಾಳೆದೆಲ್ಲ ಆಯ್ತು, ಕರೆಕ್ಟಾಗಿದೆ, ಎಲ್ಲ ಕರೆಕ್ಟಾಗಿದೆ, ನಿಂಗೆ ಅನ್ಸ್ತಾ ಇದೆಯಾ ಏನ್ ನಡೀತಾ ಇದೆ ಅಂತ. ನಾನ್ ಜಾಸ್ತಿ ಸರ್, ನಾನ್ ಇವ್ರ ಹತ್ರ ಸರ್ ತುಂಬಾ ಕಮ್ಮಿ ಮಾತಾಡಿದೀನಿ ಸರ್ ಪ್ರದೀಪ್ ಒಟ್ಟಿಗೆ.
ನಿಮ್ಮನ್ನು ಸೇರಕ್ ಬಿಡ್ತಾ ಇರ್ಲಿಲ್ಲ.
ಮಾತಾಡ್ಸಕ್ಕೆ ನನ್ ಸಿಗ್ತಾನೂ ಇಲ್ಲ, ಮಾತಾಡ್ತಾನೂ ಇಲ್ಲ, ಎಂಥದ್ದು ಇಲ್ಲ ಸರ್. ಯಾಕೆ ಅಂದ್ರೆ ಒಂದು ಒಂದ್ಸರಿಗೆ ಇವ್ರು ನನ್ನ ಪ್ರೊಡ್ಯೂಸರ್ ಅಂತ ಪರಿಚಯ ಮಾಡಿದ್ಮೇಲೆ, ಸರ್ ನನ್ನ ಸಂಭಾವನೆ ಇದು ಸರ್, ನಾನು ನಾನು ಇಷ್ಟು ಕೆಲಸ ಮಾಡ್ತೀನಿ ಸರ್, ಅಷ್ಟಾಗಲ್ಲ ಸರ್, ನಾನು ಇಷ್ಟು ಕೊಡ್ತೀನಿ, ಸರಿ ಸರ್, ನಾನು ಸಿನಿಮಾ ಚೆನ್ನಾಗಿ ಮಾಡೋಣ ಸರ್, ಅಷ್ಟೇ ಸರ್ ಫಸ್ಟ್ ದಿನ ಮಾತಾಡಿದ್ದು. ಅದಾದ್ಮೇಲೆಲ್ಲ ಡೈರೆಕ್ಟ್ರೆ ಏನ್ ಮಾಡೋಣ, ಇದು ಮಾಡೋಣ, ಇದು ಮಾಡಿ, ಹಿಂಗ್ ಮಾಡಿ, ಹಿಂಗ್ ಮಾಡಿ, ಅದೇನ್ ಮಾಡ್ತಾರೆ ಅವ್ರು ಹೆಲ್ಪ್ ಮಾಡ್ತಾರೆ, ಸರಿ ಆಯ್ತು, ಸರಿ ನನ್ನ ಕೆಲಸ ನಾನು ಯಾವಾಗ ಬೇಕು, ನಾನು ಯಾವಾಗ ಬೇಕು, ನಾನು ಏನ್ ಮಾಡ್ಬೇಕು, ನಾನು ಅಷ್ಟು ಮಾಡಿದೀನಿ. ಇದನ್ನ ಇದನ್ನ ಗೊತ್ತೋ ಗೊತ್ತಿಲ್ದಿರೇನೋ ಪಾಪ ಇವ್ರ ಸ್ನೇಹಿತರು ಇವ್ರ ನನ್ನ ಹತ್ರ ಮಾತಾಡ್ಸ್ತಾ ಇಲ್ಲ, ನನ್ಗೇನೋ ಒಂದಷ್ಟು ವಿಷಯಗಳು ಅಸಮಾಧಾನ ಇತ್ತು ಅಂತೇಳಿ ಅವ್ರ ಸ್ನೇಹಿತರು ನನ್ನ ಹತ್ರ ಬಂದು ಪರ್ಸನಲ್ ಆಗಿ ಮಾತಾಡೋರು ಯಾವಾಗ್ಲೂ. ಶ್ರೀನಿವಾಸ್ ಒಂದ್ ನಾಲ್ಕೈದು ಸರಿ ಪರ್ಸನಲ್ ಆಗಿ ಬಂದು ಮಾತಾಡಿದ್ದಾರೆ. ಅಂದ್ರೆ ಗೊತ್ತಾಗದೇ ಇರೋ ತರ ನಾನ್ ನಾನ್ ತಪ್ಪು ಮಾಡ್ತಾ ಇದೀನ, ಅಸಹಾಯಕತೆ ಕತೆ ನಾನಿದ್ದೀನ ಹಾಗೆ ಹೀಗೆ ಅಂತ ಏನೇ ಇಲ್ವಲ್ಲ, ಏನ್ ಅವ್ರಿಗೆ ಚೆನ್ನಾಗಿ ಕ್ಲಾರಿಟಿ ಇದೆ. ಕೇಳ್ತಾ ಇದ್ರು ಹೋಗಿ, ಇಲ್ಲ ರಾಜೀವ್ ನಿನ್ ಕೆಲಸ ಏನ್ ಮಾಡ್ಕೊಂಡು ಹೋಗ್ತಾ ಇದೀಯಾ ಅನ್ನೋದೊಂದು ಇದು. Sir end of the day ನೀವ್ ಏನೇ ಬ್ಲೇಮ್ ಮಾಡಿ ಸರ್, ನಾನು ಹೇಳೋದು ಒಂದೇ, if you are the person who is the captain of the ship, ನೀನೆಲ್ಲ ನೋಡ್ಕೊಂಡ್ಮೇಲೆ ಕಷ್ಟನೋ ಸುಖನೋ ಕೊನೆವರೆಗೂ ನಿಂತು ಅದನ್ನ ಕಂಪ್ಲೀಟ್ ಮುಗಿಸಿ, ಸರ್ ನನ್ನ ಕೈಲಿ ಆಗಿದ್ದು ಸರ್, ನೀವು ಇಟ್ಕೊಳ್ಳಿ, ನಾನು ನಿಮ್ಮ ಪರ ನಿಂತಿದ್ದೀನಿ, ನಾನು ನಿಮ್ಮ ಪರ ನಿಂತಿದ್ದೀನಿ, ಈ ಕೆಲಸ ಹಿಂಗೆ ಆಗ್ಬೇಕು, ಈ ಕೆಲಸ ಹಿಂಗಾಗಿದೆ ಅಂತ. ಬಟ್ ಟಚ್ ವುಡ್ ದೇವ್ರದೊಂದು ಇದು, ಎಲ್ಲೂ ಸಿನಿಮಾ ಹಾಳಾಗಕ್ ಬಿಟ್ಟಿಲ್ಲ, ಎಲ್ಲೂ ಸಿನಿಮಾ ಇದು ಮಾಡಕ್ ಬಿಡ್ಲಿಲ್ಲ. ರೈಟ್ ಟೈಮಲ್ಲಿ ಎಷ್ಟೇ ಬ್ಯುಸಿ ಇದ್ರು ನಾನು ನಂದು ಕೆ ಸಿ ಸಿ ನಡೀತಾ ಇದೆ ಸರ್, ನಾ ಇಬ್ರು ಫೋನಲ್ಲಿ ನಿಂತ್ಕೊಂಡು ಸೆನ್ಸರ್ ಮಾಡ್ಸಿದೀವಿ ಸರ್ ಸಿನಿಮಾ. ಈ ಮನುಷ್ಯ ಹೋಗಿ ಸೆನ್ಸರ್ ಮಾಡಿ ಯಾರನ್ನ ಕಾಂಟ್ಯಾಕ್ಟ್ ಮಾಡ್ಬೇಕು ಅಂತ ನಾನು ಹೇಳಿ ಕಾಂಟ್ಯಾಕ್ಟ್ ಮಾಡಿ ಸೆನ್ಸರ್ ಮಾಡಿಸ್ಕೊಂಡು ಸಿನಿಮಾ ತಗೊಂಬಂದು ಸಿನಿಮಾ ಒಂದ್ಸರಿ ಚೆಕ್ ಮಾಡಿ, ಇಲ್ಲ ಇದು ಹಿಂಗೆ ವರ್ಕೌಟ್ ಆಗಲ್ಲ, ಬೇರೆ ಏನೋ ಮಾಡೋಣ ಅಂತ ಹೇಳಿ ತಿರ್ಗಾ ಇನ್ನೊಂದ್ಸರಿ ಅದ್ರ ಮೇಲೆ ರಿವರ್ಕ್ ಮಾಡಿ. ಇದು ನನ್ನ ಕೆಲಸ ಅಲ್ಲ ಸರ್, ಇದು ಸಿನಿಮಾ ನಂದೇ, ಅದು ನನ್ನ ಕೆಲಸ ಅಲ್ಲ. ನಿನ್ನ ಕೆಲಸ ನೀನು ಕರೆಕ್ಟಾಗಿ ಮಾಡಿದ್ರೆ ಕೆಲಸ ಆಗ್ತಾ ಇರ್ಲಿಲ್ವಾ ಸರ್? ಇದು ಆ ಮನುಷ್ಯನ ನೋವಿದೆ ಸರ್. ಕೆಲಸ ಆಯ್ತು, ನಾನು ದುಡ್ಡು ಹಾಕಿ ಸರಿ ಆಯ್ತು, ಕೆಲಸ ಕರೆಕ್ಟಾಗಿ ಮಾಡಿದಾಗ ತಾನೆ at least you will you'll be safe, at least fifty percent you will be back ಅನ್ನೋದನ್ನ ಅವರು ಅವ್ರು ಬಾ ಅವ್ರು ಹೆಂಗೆ ಹೇಳ್ಬೇಕು ಅನ್ನೋದು ಹೇಳ್ತಾ ಇದ್ದಾರೆ. ಬಟ್ ಅವ್ರು he's under so so much of pain that way, because end of the day ನನಗೆ ನಾನು ಏನಕ್ಕೆ ನಿಂತಿದ್ದೀನಿ ಅಂದ್ರೆ ಸರ್, ನಾನು ಏನಕ್ಕೆ ನಿಂತಿದ್ದೀನಿ ಅಂದ್ರೆ ಅಟ್ಲೀಸ್ಟ್ ಸಿನಿಮಾ ಗೆದ್ರೆ ಇವ್ರು ಇಷ್ಟಕ್ಕೂ ಉತ್ತರ ಸಿಗುತ್ತೆ, ಇವ್ರು ಗೆದ್ದಂಗೆ ಆಗುತ್ತೆ, ಬೇರೆ ಏನೂ ಆಗಲ್ಲ ಸರ್. ನನಗೂ ಸರ್ ಇವ್ರು ಹೇಳಿದ್ರು ಮೂರು ವರ್ಷ ಅಂತ ಸರ್, ನಾನು ಆರು ವರ್ಷ ಟೈಮ್ ಕೊಟ್ಟಿದ್ದೀನಿ ಸರ್ ಈ ಸಿನಿಮಾಗೆ. ನಾನು ಘಂಟಾಘೋಷವಾಗಿ ಹೇಳ್ತೀನಿ ಸರ್ ಅದನ್ನ, Six years sir.
I know that, I know.
ನಾನು ಫಸ್ಟ್ ಪೂಜೆ ಮಾಡಿದಾಗ ಬಸವೇಶ್ವರ ನಗರ ಗಣಪತಿ ದೇವಸ್ಥಾನದಲ್ಲಿ ಫಸ್ಟ್ ಅದು.
ಅದಕ್ಕೂ ಮುಂಚೆ ನೀವು ನಮ್ಮ ಹತ್ರ ಹೇಳಿದ್ದೀರಿ ಹೇಳಿದ್ದೀನಿ, ನಾಳೆಗಳನ್ನು ಮಾಡುವವರಲ್ಲಿ ನೀವು ಈ ಸಿನಿಮಾ ಬಗ್ಗೆ ಪ್ರಸ್ತಾಪ ಮಾಡಿ.
ಹೌದು ಸರ್, ಹೌದು, ಈಗ ಎರಡು ಮೂರು ಇಂಟರ್ವ್ಯೂಸಲ್ಲಿ ಹೇಳಿದ್ದೀನಿ. ಹೌದು ಸರ್, ಹೌದು ಸರ್, ಅಷ್ಟು ಟೈಮ್ ಕೊಟ್ಟಿದ್ದೀನಿ ಸರ್ ಅನ್ನೋದಕ್ಕೆ, ಅಷ್ಟು ವರ್ಷನ್ಸ್ ಚೇಂಜ್ ಮಾಡಿ ಏನೋ ಒಂದು ಕತೆ ಮಾಡಿದೀವಿ ಸರ್.
ಅದಕ್ಕೂ ಮುಂಚೆ
ಬಟ್ ಅದು ಹಿಂಗೆ ಹಿಂಗೆ ಕೊನೆಗೆ ನಣ್ಣೀರ್ ನಣ್ಣೀರಲ್ಲೇ ಬಿಟ್ಟಂಗೆ ಆಗಿದೆ. ಇವಾಗ ಇವಾಗ ಯಾವ ಕಡೆಗೆ ಹೋಗಕ್ಕೂ ಗೊತ್ತಿಲ್ಲ ಸರ್, ಹೆಂಗ್ ಹೋಗ್ಬೇಕು ಹೆಂಗ್ ಮಾಡ್ಬೇಕು ಅಂತ. ಹಂಗಂತ ಎಲ್ಲರ ಹತ್ರ ಹೋಗಿ ಸಹಾಯ ಕೇಳೋಕ್ಕಾಗಲ್ವಲ್ಲ.
ಫಸ್ಟ್ ಪಾಯಿಂಟ್ is ನಿಮ್ದೇನು ತಪ್ಪಿರಲ್ಲ, ಒಪ್ಕೋತೀನಿ.
ಪ್ರೊಡ್ಯೂಸರ್ದು ಮೂರು ಕೋಟಿ ಆರು ಕೋಟಿ ಆಗ್ತಿದೆ ಅನ್ನೋ ನಿಮ್ಗೆಲ್ಲೂ ಸಸ್ಪಿಷನ್ ಬರಲಿಲ್ವ?
Sir, ನಾನು ಬ ನಾನು ನಾನು ಬರೋಷ್ಟೊಳಗಡೆ ಶೂಟಿಂಗ್ ಮುಗ್ದಿತ್ತು sir. I got it I got it. ಅವಾಗ ನನ್ನ ನಾನು ಯಾ ಇವ್ರ ಇವ್ರ ಪಾರ್ಟಲ್ಲಿ ನಾನು ಇನ್ವಾಲ್ವ್ ಆಗಷ್ಟೊಳಗಡೆ it was already post production ಇತ್ತು.
ಹ್ಞೂ
I mean post production ಬಗ್ಗೆ ಯೋಚನೆ ಮಾಡಿರ್ಲಿಲ್ವಲ್ಲ ಇನ್ನೂ. ನಾನು ಮುಗಿಸ್ತೀನಿ
ನಿಮ್ಮ ಥರ ಎಕ್ಸಸ್ ಶೂಟಿಂಗು ಅದು ಇದು ಏನೂ ಮಾಡಲಿಲ್ವಾ?
ಸರ್. ಎಕ್ಸೆಸ್ ಶೂಟಿಂಗ್ ಅಂತ ಮಾಡಿಲ್ಲ. We had a lot of breaks ಅಷ್ಟೇ. ಎಕ್ಸೆಸ್ ಶೂಟಿಂಗ್ ಅಂತ ಏನು ನಾವು ಮಾಡಲಿಲ್ಲ. ಎಕ್ಸೆಸ್ ಶೂಟಿಂಗ್ ಅಂದ್ರೆ, ಒಂದು ನಿಮಿಷ, ನಾನು ಹೆಂಗೆ ಹೇಳ್ತೀನಿ. ಎಕ್ಸೆಸ್ ಶೂಟಿಂಗ್ ಅಂದ್ರೆ instead of doing that shooting, we could have finished it early if you had planned it.
ಹ್ಞೂ
ನಾನು ಲೋಕ ಆರಾಮಾಗಿ ಕಾಲ್ ಕಾಲ್ ಹಾಕೊಂಡು ಇವತ್ತು ಇಷ್ಟೇ ಮಾಡೋದು, ನನ್ನ ಪ್ಲಾನಿಂಗ್ ಇದು, ಹಂಗಾಗಲ್ಲ ಸರ್. ಪಟ ಪಟ ಮುಗಿಸ್ಬೋದಲ್ಲ.
ಹ್ಞೂ ಅಲ್ಲ, ಎಲ್ಲಿ ಎಲ್ಲಿ ಡಿಲೇ ಆಯಿತು ಅಂತ ನಾನು ಯೋಚನೆ ಮಾಡ್ತಾ ಇದ್ದೀನಿ.
So that is not that's the planning. ಅಯ್ಯ, ಡಿಲೇ ಆಯ್ತು, ಡಿಲೇ ಆಯ್ತು. ಯಾಕೆ ಅಂದ್ರೆ ಇವ್ರ ಪ್ಲಾನಿಂಗ್ ಕರೆಕ್ಟಾಗಿ ಇಲ್ದಿರ. ಏನ್ ಪ್ರದೀಪ್, ಪ್ಲಾನಿಂಗ್ ಕರೆಕ್ಟಾಗಿ ಇದ್ದಿದ್ರೆ ಸರ್ ಇಷ್ಟು ಡಿಲೇ ಆಗ್ತಾನೆ ಇರಲಿಲ್ಲ ಸರ್. ಯಾವಾಗಲೂ ನಾನು ಕೇಳೋದು, if you be director, ನಾನು ನಿಮ್ಗೆ ಎಷ್ಟು ಕೇಳಕ್ ಸಾಧ್ಯ ಸರ್? ನೀನು ಬಂದು ನಿನ್ ಕೆಲಸ ಮಾಡೋ ಮಾಡ್ಕೊಂಡು ಹೋಗ, ನಿನ್ ಕ್ಯಾಮ್ರಾ ಮುಂದೆ ಏನು ಮಾಡ್ಬೇಕು ಅದು ಮಾಡಿದ್ರೆ ಸಾಕು ಅಂತಾನು ಹೇಳ್ಬೋದಲ್ಲ.
ಹೌದು. ಎಷ್ಟು?